ಮೀನಾ ಅದಾವನ್ರಿ?
ಮೀನಾ ಅದಾವ ಅಂತ ಹೇಳಿ ಮೀನಾ ಮಾರಾಕ್ ಬಂದಿವ್ರಿ ಅಕ್ಕಾರ. ಎಷ್ಟು ಕೊಡ್ಬೇಕ್ರಿ ಮೀನಾ? ಫ್ರೆಶ್ ಮೀನಾ ಅದಾವ ನೋಡ್ರಿ ಅಕ್ಕಾರ, 120 ರೂಪಾಯಿ ನೋಡ್ರಿ ಅಕ್ಕಾರ.
100 ರೂಪಾಯಿ ಎಷ್ಟ್ ಬರ್ತಾವ್ರಿ ಇವು?
120 ರೂಪಾಯಿ ಎಂಟು ಬರ್ತಾವ್ರಿ ಅಕ್ಕಾರ. ಫಸ್ಟ್ ಬೋಣಿಗೆ ಅಂತೇಳಿ ನಿಮ್ಗೆ 100 ರೂಪಾಯಿ ಮಾಡಿ ಕೊಡ್ತೇನ್ರಿ, ತಗೋರಿ ಅಕ್ಕಾರ.
ಅಲ್ರಿ, 100 ರೂಪಾಯಿ ಎಷ್ಟ್ ಬರ್ತಾವ್ರಿ?
100 ರೂಪಾಯಿಗೆ ಎಂಟು ಬರ್ತಾವ್ರಿ ಅಕ್ಕಾರ.
8 ಬರ್ತಾವನ್ರಿ? ಫ್ರೆಶ್ ಅದಾವ್ರಿ ಮೀನ?
ಫ್ರೆಶ್ ಅದಾವ್ರಿ ಅಕ್ಕಾರ. ಈಗ ಹಿಡ್ಕೊಂಡ್ ಬಂದೇನ್ರಿ ಕೆರೆಯಾಗಿಂತ್ರ. ನೋಡ್ರಿ ಇಲ್ಲಿ ಇನ್ನೂ ಜೀವಂತ ಅದಾವ ನೋಡ್ರಿ ಅಕ್ಕಾರ, ಹೆಂಗ್ ಅಳ್ಗ್ಯಾಡಕದಾವ ನೋಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಮುಟ್ಟಿಸ್ಬೇಡ್ರಿ.
ತಗೋರಿ, ಫ್ರೆಶ್ ಅದಾವ ತಗೋರಿ ಅಕ್ಕಾರ.
ಇನ್ನು ಜೀವಂತ ಅದಾವಲ್ರಿ ಅವ? ಚುಚ್ತಾವ್ರಿ ಮುಳ್ಳ?
ಚುಚ್ಚತಾವ್ರಿ ಅಕ್ಕಾರ ಮತ್ತೆ. ಹಾ ರೀ, ಮತ್ತೆ ಮುಳ್ಳು ಇರ್ತಾವ್ರಿ ಮೀನದಾಗ.
ಹಾ.
ಚುಚ್ಚತಾವರಿ.
ಮುಳ್ಳಿಲ್ಲದ ಮೀನ್ ಇಲ್ಲನ್ರಿ?
ತಿನ್ರಿ, ಸಾಂಬಾರ ಮಾಡ್ಕೊಂಡ್ ತಿನ್ರಿ, ಒಟ್ಟ ಮೀನಾ ತಗೋರಿ ನಮ್ ಕಡೆ.
ಅಲ್ರಿ, ಈ ಮೀನ ತಗೊಂಡ್ರ ಫ್ರೈ ಮಾಡಿದ್ರ ಚಲೋನಾ, ಸಾರ್ ಮಾಡಿದ್ರ ಚಲೋ ರೀ?
ತಗೊಂಡ್ ನಿಮಗ್ ಏನ್ ಇಷ್ಟ ಆದ್ ಮಾಡ್ಕೊಂಡ್ ತಿನ್ರಿ ಅಕ್ಕಾರೆ. ಫ್ರೆಶ್ ಅದಾವ್ರಿ, ಈಗ ಹಿಡ್ಕೊಂಡ್ ಬಂದೇನ್ರಿ ಕೆರೆಯಾಗಿಂತ್ರ, ತಗೋರಿ ಅಕ್ಕಾರೆ.
ಅಲ್ರಿ, ಅಂದ್ರ ಒಂದ್ ಮಾತ್ ಹೇಳ್ಬೇಕಂದ್ರ ನಾವ್ ಮೀನಾ ತಿನ್ನಂಗಿಲ್ರಿ.